ಶಾಂಪೂ ಹಚ್ಚೋದು. ಯಾವ್ಯಾವ ಬಂದವ್ರಿ ಶಾಂಪೂ ಈಗ? ಡವ್ ಅಂತ ಬಂದೈತಿ, ಸನ್ಸಿಲ್ಕ್ ಅಂತ ಬಂದೈತಿ, ಚಿಕ್ ಅಂತ ಬಂದೈತಿ, ಮೀರಾ ಅಂತ ಬಂದೈತಿ, ಏನು ಬೇಕಾದಷ್ಟು ಬಂದಾವ. ಹಾ, ಕ್ಲಿನಿಕ್ ಅನ್ನಕತ್ತ ನೋಡಿ, ಕ್ಲಿನಿಕ್ ಅಂತ ಬಂದೈತಿ, ಬೇಕಾದಂಗ ಬಂದಾವ. ಹಂಗ ತಲೆಯನ್ನ ಸ್ವಚ್ಛ ಮಾಡ್ಕೊಂತೀವಿ. ಈ ಶರೀರವನ್ನ ಸ್ವಚ್ಛ ಮಾಡಕ ಅದರದ್ದೇ ಆಗಿರುವಂತ ಒಂದಿಷ್ಟು ಸೋಪ್ಗಳಿರ್ತಾವ. ಈ ಬಟ್ಟೆಯನ್ನ ತೊಳಿಬೇಕಂತಂದ್ರ ಅದರದ್ದೇ ಆಗಿರುವಂತ ಒಂದು ಸೋಪಿನಿಂದ ತೊಳೆದಾಗ ಈ ಬಟ್ಟೆಗಳ ಸ್ವಚ್ಛ ಆಗ್ತಾವ. ಹಂಗ ಮನಸ್ಸನ್ನ ಸ್ವಚ್ಛಗೊಳಿಸ್ಬೇಕಾಗಿತ್ತಪ್ಪ ಅಂದ್ರ ಯಾವ್ದ್ರಿಂದ ರೀ? ಸೋಪ್ ಹಚ್ಚಿ ತೊಳೆದಾಗ ಸ್ವಚ್ಛ ಆಕೈತ ಮನಸ್ಸು? ಇಲ್ಲ. ಮನಸ್ಸನ್ನ ಸ್ವಚ್ಛಗೊಳಿಸ್ಬೇಕಂತಂದ್ರ, ಮನಸ್ಸನ್ನ ನೆಮ್ಮದಿಯಾಗಿ ಇಟ್ಕೋಬೇಕಾಗಿತ್ತಪ್ಪ ಅಂತಂದ್ರ ಇಂಥ ಒಂದು ದೇವಿಯ ಚರಿತಾಮೃತವನ್ನ ಕೇಳಿದಾಗ ಮಾತ್ರ ಒಂದಿಷ್ಟು ಮನಸ್ಸು ಸ್ವಚ್ಛ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಒಬ್ಬ ಒಂದು ಪ್ರಶ್ನೆಯನ್ನ ಮಾಡ್ತಾನ ಒಬ್ಬೊಂದು ಗುರುವಿಗೆ, ಜೀವನ್ ಮೇ ಕ್ಯಾ ಹೈ ಅಂದ್ರ ಜೀವನ ಅಂದ್ರೆ ಏನು? ಒಬ್ಬ ಹುಡುಗ ಹೇಳ್ತಾನ, ಒಬ್ಬ ಸಾಮಾನ್ಯ ಮನುಷ್ಯ, ಜೀವನ ಅಂದ್ರ ಖಾನಾ ಪೀನಾ ಸೋನಾ ಮೋಜ್ ಮಸ್ತಿ ಕರ್ನಾ ಏಕ ದಿನ್ ಚಲೆ ಜಾನ. ಅಂದ್ರ ಜೀವನ ಅಂದ್ರ ತಿನ್ನೋದು ಉಣ್ಣೋದು ಊಟ ಮಾಡೋದು, ಒಂದಲ್ಲ ಒಂದಿನ ಮೋಜ್ ಮಸ್ತಿ ಮಾಡೋದು, ಒಂದಲ್ಲ ಒಂದಿನ ಸತ್ತು ಹೋಗ್ಬಿಡುದು ಅಂತ ಹೇಳ್ತಾನೆ. ಹಿಂಗ್ ಮಾಡಿದ್ರೆ ಜೀವನಕ್ಕೆ ಬೆಲೆ ಬರ್ತೈತಿ ಏನ್ರಿ? ಹಿಂಗ್ ಮಾಡಿದ್ರೆ ಜೀವನಕ್ಕೆ ಬೆಲೆ ಬರುದಿಲ್ಲ. ಜೀವನಕ್ಕೆ ಯಾವಾಗ ಬೆಲೆ ಬರ್ತದೆ ಅಂತಂದ್ರ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನ, ಒಂದಿಷ್ಟು ಒಳ್ಳೆಯ ತತ್ವಗಳನ್ನ, ಅಮೃತವಾಣಿಗಳನ್ನ, ಮಹಾತ್ಮರ ಚರಿತ್ರೆಯನ್ನ, ದೇವಿಯ ಚರಿತಾಮೃತವನ್ನ ಕೇಳಿದಾಗ ಮಾತ್ರ ಈ ಜೀವನಕ್ಕೊಂದು ಬೆಲೆ ಬರ್ತದೆ. ಹಾಗಾಗಿ घर में टीवी सेट है, मोबाइल सेट है, सोफा सेट है, डाइनिंग सेट है, फिर भी ಮೈಂಡ್ ಅಪ್ಸೆಟ್ है. ಮನಿ ಒಳಗ ಎಲ್ಲಾ ಸೆಟ್ ಇರ್ತಾವ. ಕುಂತ್ಕೊಂಡು ಊಟ ಮಾಡಕ ಡೈನಿಂಗ್ ಸೆಟ್ ಇರ್ತೈತಿ, ಮಾತನಾಡೋದಕ್ಕ ಮೊಬೈಲ್ ಸೆಟ್ ಇರ್ತೈತಿ, ಟಿವಿ ನೋಡೋದಕ್ಕ ಕುಂತ್ಕೊಂಡು ನೋಡಕ ಟಿವಿ ಸೆಟ್ ಇರ್ತೈತಿ, ಹಿಂಗ ಎಲ್ಲಾ ಸೆಟ್ ಇರ್ತಾವ. ಆದ್ರ ಮನಸ್ಸು ಮಾತ್ರ ಅಪ್ಸೆಟ್ ಆಗಿರ್ತೈತಿ. ಆ ಮನಸ್ಸನ್ನ ಹತೋಟಿಯಲ್ಲಿ ಸಾಧಿಸ್ಕೋಬೇಕಂತಂದ್ರ ಒಂದಿಷ್ಟು ಮನಸ್ಸಿಗೆ ನಮ್ಮ ಮೈಂಡ್ ಅನ್ನ ನೀಟ್ನೆಸ್ ಆಗಿ ಮಾಡ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಇಂಥ ಒಂದು ವೇದಿಕೆಗೆ ಬಂದು ನೀವು ಪ್ರವಚನವನ್ನ ಕೇಳಿದಾಗ ಮಾತ್ರ ನಿಮ್ಮ ಮೈಂಡ್ ನೀಟ್ನೆಸ್ ಆಗ್ಲಿಕ್ಕೆ ಸಾಧ್ಯ, ನಿಮ್ಮ ಬದುಕು ನೀಟ್ನೆಸ್ ಆಗ್ಲಿಕ್ಕೆ ಸಾಧ್ಯ. ಹಿಂಗ ಒಂದ್ಸಲ ಒಂದ್ ಊರಾಗ ಒಂದು ಪ್ರವಚನ ನಡೆದಿತ್ತಂತ್ರಿ. ಒಬ್ರು ಗುರುಗಳು ಹಿಂಗ ಪ್ರವಚನ ಹೇಳಾಕತ್ತಿದ್ರು. ಈಗ ಹೆಂಗ ಗುರುಗಳು ಪ್ರವಚನ ಹೇಳಾಕತ್ತಾರಲ್ಲ, ಬಹಳ ಅದ್ಭುತ ಪ್ರವಚನಕಾರ ಅಜ್ಜಾರು. ಅಂತವರ ಒಂದು ವಾಣಿಗಳನ್ನ ಕೇಳೋದೇ ನಮ್ಮೆಲ್ಲರ ಒಂದು ಭಾಗ್ಯ. ಆ ರೀತಿ ಒಳಗಡೆ ಹಿಂಗ ಒಂದು ಊರೊಳಗಡೆ ಒಂದು ಪ್ರವಚನ ಹೇಳಾಕತ್ತಿದ್ರು ಗುರುಗಳು. ಅವರ ಇಬ್ರು ಗಂಡ ಹೆಂಡತಿ. ಆ ತಾಯಿಗೆ ಪ್ರವಚನ ಕೇಳ್ಬೇಕಂತ ಬಹಳ ಆಸೆ ಆಗಿತ್ತು, ಬಹಳ ಇಂಟ್ರೆಸ್ಟ್ ಇತ್ತು. ಆದ್ರ ಅವನಿಗೆ ಅದೆಲ್ಲ ಏನು ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಅವನಿಗೆ ಕೇಳಾಕ ಒಟ್ಟ ಆಸಕ್ತಿ ಇದ್ದಿದ್ದಿಲ್ಲ. ಏ ಏನೋ ಹೋಗಿ ಬಾ, ಏನೋ ಹೋಗಿ ಕೇಳ್ಕೊಂಡ್ ಬಂದ್ಬಿಡ ಅಂತ ಅವ ಅನ್ನಕತ್ತಿದ್ದ. ಇಲ್ರಿ, ಚಲೋ ಪ್ರವಚನಕಾರ ಬಂದರಂತ ಒಂದೆರಡು ಮಾತು ಕೇಳಾಕರ ಬರ್ರಿ ಅಂತೇಳಿ ಆಕಿ ಬಹಳ ಒತ್ತಾಯ ಮಾಡಾಕತ್ತ. ಮತ್ ಹೆಂಡತಿ ಮಾತು ಕೇಳಾರ ಯಾರು ಇರ್ತಾರೆ? ಕೇಳಿಲ್ಲ ಅಂದ್ರೆ ಮತ್ತೆ ಬೇರೆ ಆಗ್ತದೆ. ಹಾಗಾಗಿ ಅವನು ಬಾಳ ಆಕಿ ಒತ್ತಾಯ ಮಾಡಾಕತ್ತ ಅಂತೇಳಿ ಪ್ರವಚನ ಕೇಳಾಕಂತ ಬಂದ. ಬಂದ್ರಿ ಅದ ಟೈಮಿಗೆ ಅದ ಸಮಯಕ್ಕ ಪ್ರವಚನ ಮುಗ್ಯಾಕತ್ತಿತ್ತು. ಮುಗಿಯುವಂತ ಸಂದರ್ಭದೊಳಗಡೆ ಬಂದ್ರು ಇಬ್ರು ಗಂಡ ಹೆಂಡತಿ. ಅವಾಗ ಲಾಸ್ಟ್ ಮೂರು ಮಾತು ಹೇಳಾಕತ್ತಿದ್ರು ಗುರುಗಳು. ಬರೋರು ಬರ್ರಿ, ಕುಂದ್ರವ್ರು ಕುಂದ್ರಿ, ಎದ್ದು ಹೋಗೋರು ಹೋರಿ ಅಂತ ಹೇಳಿ. ಅವಾಗ ಅದ ಮೂರು ಮಾತು ಬಹಳಷ್ಟು ತಲೆ ಇಟ್ಕೊಂಡಿದ್ದ ಅವ. ಪ್ರವಚನ ಕೇಳಾಕ್ ಬರ್ಲಾರ್ದಂತ ವ್ಯಕ್ತಿ ಆ ಮೂರು ಮಾತುಗಳನ್ನ ಬಹಳಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಬಹಳ ಆಸಕ್ತಿಯಿಂದ ಆ ಮೂರು ಮಾತುಗಳನ್ನ ಕೇಳಿದ್ದ. ಅವಾಗ ಅವ ಮೂರು ಮಾತುಗಳನ್ನ ಊಟ ಮಾಡಿ ಎಲ್ಲ ಮುಗಿಸ್ಕೊಂಡು ಮನೆ ಮುಟ್ಟೋತನ ಬಡಬಡ್ಸ್ಕೊಂತ ಹೋಗಿದ್ದವ. ಬರಾರ್ ಬರ್ರಿ, ಕುಂದ್ರಾರ್ ಕುಂದ್ರಿ, ಎದ್ ಹೋಗಾರ ಹೋರಿ ಅಂತ ಹೇಳಿ. ಅವಾಗ ಹೋಗಿ ಮನ್ಯಾಗ ಹೋಗಿ ಆರಾಮ್ ಊಟ ಮಾಡಿದ್ದ. ಊಟ ಮಾಡಿ ಮನ್ಯಾಗ ಹೋಗಿ ಮಕ್ಕೊಂಡ್ರು. ಮಕ್ಕೊಂಡ ಅಲ್ಲಿ ರಾತ್ರಿ ಬಿಟ್ಟಿಲ್ರಿ, ಅಲ್ಲಿ ಬಡ್ಬಡ್ಸಕತ್ತಿದ್ದವ. ಬರೋರು ಬರ್ರಿ, ಕುಂದ್ರಾರ ಕುಂದ್ರಿ, ಎದ್ ಹೋಗಾರ ಹೋರಿ ಅಂತ ಹೇಳಿ ಹಿಂಗ ಬಡಬಡ್ಸಕತ್ತಿದ್ದ. ಅದ ಊರಿನ್ಯಾಗ ಒಂದು ಮೂರ್ ಜನ ಕಳ್ಳರು ಬಂದಿದ್ರು. ಇಡೀ ಊರೆಲ್ಲ ಕಳ್ತನ ಮಾಡ್ಕೊಂಡು ಬಂದು ಲಾಸ್ಟ್ನಾಗ ಇವನ್ ಮನೆಗೆ ಕಳ್ತನ ಮಾಡ್ಬೇಕಂತೇಳಿ ಬರಾಕತ್ತಿದ್ದ. ಇವೇನ್ ಮಾಡಕತ್ತಿದ್ದ? ಬಡಬಡ್ಸಾಕತ್ತಿದ್ದ. ನೀವ್ ಹೇಳ್ತಿದ್ರಿ ಮತ್ತೆ ಅವ ಬಡಬಡ್ಸಾಕತ್ತಿದ್ದ. ಬರೋರ್ ಬರ್ರಿ, ಕುಂದ್ರಾರ ಕುಂದ್ರಿ, ಎದ್ ಹೋಗಾರ ಹೋರಿ ಅಂತೇಳಿ. ಇವ ನಿಂತ್ಕೊಂಡಾಗ ಬಡಬಡ್ಸಾಕತ್ತಿದ್ದ, ಬರೋರ್ ಬರ್ರಿ ಅಂತ. ಆಗ ಕಳ್ಳರು ಕಾಲಿಟ್ರು ಒಳಗ ಮನಿ ಒಳಗ. ಬರಾರ ಬರ್ರಿ, ಕಾಲಿಟ್ರು ಒಳಗ. ಕುಂದ್ರಾರ ಕುಂದ್ರಿ, ಕಳ್ಳರು ಕುಂತ್ರಿ. ಅವ್ರಿಗೆ ಆಶ್ಚರ್ಯ ಆತ್ ಕಳ್ಳರಿಗೆ. ಅವಕ್ಕೇನ್ ಗೊತ್ತು ಕಳ್ಳರಿಗೆ, ನೀವು ಬಡಬಡ್ಸಕತ್ತಾನ ಅನ್ನೋದು, ನೀವು ನಿಂತ್ಕೊಂಡಾಗ ಬಡಬಡ್ಸಕತ್ತಾನ ಪ್ರವಚನ ಕೇಳ್ಕೊಂಡ್ ಬಂದು. ಅವಾಗ ಗೊತ್ತೇ ಇಲ್ಲ ಕಳ್ಳರಿಗೆ, ಏ ನೀವು ಹೆಸರದನಪ್ಪ ಅಂತೇಳಿ. ಎದ್ದು ಹೋಗಾರ ಹೋರಿ ಅಂತ ಅಂದ್ಬಿಟ್ಟ. ಇದ್ದಿದ್ದ ಮನಿ ಎಲ್ಲಾ ಕಳ್ತನ ಮಾಡ್ಕೊಂಡ್ ಬಂದಿದ್ದು ಎಲ್ಲಾ ಗಂಟು ಮುಟ್ಟಿ ಬಿಟ್ಟು ಇವನ ಕೈಯಾಗ ಸಿಕ್ಕರೆ ಹೆಣನ ಮಾಡ್ತಾನ ಬಾ ಅಂತೇಳಿ ಬಿಟ್ಟು ಎಲ್ಲ ಎದ್ದು ಓಡಿ ಹೋಗ್ಬಿಟ್ರು.
ಅವಾಗ ಬೆಳಿಗ್ಗೆ ಎದ್ದು ನೋಡ್ತಾನ ಬಂಗಾರದ ಗಂಟ, ಇವೆ ಹೆಂಗ ಬಂದು ಅಂತ ಅವ ಆಶ್ಚರ್ಯ ಆದ. ಅವಾಗ ಏನಾಗತ್ತಪ್ಪ ಅಂತಂದ್ರೆ ಬಹಳಷ್ಟು ಖುಷಿ ಪಟ್ಟ, ಪ್ರವಚನ ಕೇಳೋದ್ರಿಂದ ಇಷ್ಟೆಲ್ಲ ಲಾಭ ಐತ್ಯಾ ಅಂತ ಹೇಳಿ. ಅವಾಗ ನೀವೆಲ್ಲ ತಿಳ್ಕೋಬೇಕು, ಪ್ರವಚನ ಕೇಳೋದ್ರಿಂದ ನಮಗ್ ಬಂಗಾರ ಸಿಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರ ಇಂಥ ಚರಿತಾಮೃತವನ್ನ, ದೇವಿಯ ಒಂದು ಚರಿತಾಮೃತವನ್ನ ಕೇಳೋದ್ರಿಂದ, ಗುರುಗಳ ವಾಣಿಯನ್ನ ಕೇಳೋದ್ರಿಂದ, ಅವರ ಆಶೀರ್ವಚನವನ್ನ ಕೇಳೋದ್ರಿಂದ ನಮಗ್ ಬಂಗಾರ ಸಿಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ಬಂಗಾರದ ಜೀವನವನ್ನ ನಡೆಸೋದಕ್ಕೆ ನಮಗೆ ಸಾಧ್ಯ ಅನ್ನುವಂತ ಮಾತನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತ ಮಾತನ್ನ ಹೇಳಿ, ಏನಿಲ್ರಿ ಜೀವನದಾಗ ಹತ್ತಕ್ಕೆ ಹಾಕಿ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮೂರ್ಖ, ನಲವತ್ತಕ್ಕೆ ನಾಚಿಕೆ, ಐವತ್ತಕ್ಕೆ ಅರಿವು, ಅರವತ್ತಕ್ಕೆ ಮರಿವು, ಎಪ್ಪತ್ತಕ್ಕೆ ಬಾಗಿ, ಎಂಬತ್ತಕ್ಕೆ ರೋಗಿ, ತೊಂಬತ್ತಕ್ಕೆ ಹೋಗಿ, ನೂರಕ್ಕೆ ಹೊತ್ತುಕೊಂಡು ಹೋಗಿ. ಇಷ್ಟ ಜೀವನ. ಜೀವನದಾಗ ಏನು ಶಾಶ್ವತ ಇಲ್ಲ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತ ನಿತ್ಯಂ ಸನ್ನಿತ್ತು ಮೃತ್ಯು ಕರ್ತವ್ಯ ಧರ್ಮ ಸಂಗ್ರಹ ಅಂತ ಹೇಳಿ. ಅಂದ್ರೆ ಈ ಶರೀರಕ್ಕ ಯಾವುದು ಕೂಡ ಶಾಶ್ವತ ಇಲ್ಲ. ನಾವು ಗಳಿಸಿರ್ತಕ್ಕಂಥ ಹಣ ಆಗಿರ್ಬೋದು, ನಾವು ಹಾಕೊಂಡಿರುವಂತ ಒಡವೆಗಳಾಗಿರ್ಬೋದು, ನಾವು ಮಾಡಿರ್ತಕ್ಕಂಥ ಎಷ್ಟೋ ಆಸ್ತಿಗಳಿರ್ಬೋದು, ಮಣಿ ಇರ್ಬೋದು, ಮಠ ಇರ್ಬೋದು, ಯಾವುದು ಕೂಡ ಜೀವನದಲ್ಲಿ ಶಾಶ್ವತ ಇಲ್ಲ. ನಾವೇನಾದ್ರೂ ಶಾಶ್ವತವಾಗಿ ಇರಬೇಕಾಗಿತ್ತಪ್ಪ ಅಂತಂದ್ರೆ, ಶಾಶ್ವತವಾಗಿ ನಾವ್ ಏನಾದ್ರೂ ಒಂದಿಷ್ಟು ಜೀವನದ ನೆಮ್ಮದಿಯನ್ನು ಸಾಗಿಸ್ಬೇಕಾಗಿತ್ತಪ್ಪ ಅಂತಂದ್ರೆ ದಾನ ಧರ್ಮ ಮಾಡಿದಾಗ ಮಾತ್ರ ಅವು ಶಾಶ್ವತ ಹೊರತು ಇದು ಯಾವ ಜೀವನವೂ ಕೂಡ ಶಾಶ್ವತ ಅಲ್ಲ ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಹಾಗಾಗಿ ಇಂಥ ಒಳ್ಳೊಳ್ಳೆ ವಿಚಾರಗಳನ್ನ ಕೇಳಿ ನಿಮ್ಮ ಜೀವನವನ್ನು ಕೂಡ ಪಾವನ ಮಾಡ್ಕೊಳ್ರಿ ಅನ್ನುವಂಥ ಮಾತನ್ನು ಹೇಳಿ, ನಿಮಗೆ ಹೆಂಗೆ ನಿಮ್ಮ ಹಿರಿಯರ ಸಂಸ್ಕಾರ ಕೊಟ್ಟರೆ ಅಂತ ತಿಳ್ಕೊಂಡು ನೀವಿಲ್ಲಿ ಬಂದು ಕುಂತು ಪ್ರವಚನ ಕೇಳಾಕತ್ತೀರಲ್ಲ, ಹಂಗ ಕೂಡ ನಿಮ್ಮ ಮಕ್ಕಳಿಗೂ ಕೂಡ ಆ ಒಂದು ಮುಂದಿನ ಪೀಳಿಗೆಯೂ ಕೂಡ ಅವರಿಗೂ ಕೂಡ ಸರಿಯಾಗಿ ಸಂಸ್ಕಾರವನ್ನು ಕೊಟ್ಟು ಅವರನ್ನು ಕೂಡ ಉತ್ತಮ ವ್ಯಕ್ತಿಗಳನ್ನಾಗಿ, ಆದರ್ಶ ವ್ಯಕ್ತಿಗಳನ್ನಾಗಿ ಈ ಸಮಾಜದಲ್ಲಿ ಬೆಳೆಸ್ರಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಒಂದೆರಡು ಮಾತಿಗೆ ವಿರಾಮಿಸುತ್ತೇನೆ.